ನಾ ದಕ್ಷಿಣ ಕನ್ನಡ ಭಾಗದಲ್ಲಿ ಮಂಗಳೂರು ಜಾಗಗಳಲ್ಲೆಲ್ಲ ನೀವು ಆಗಲೇ ಈ ಕಾಂಕ್ರೀಟ್ ರಿಂಗ್, ಬಾವಿ ಮತ್ತು ಬೇರೆ ನೀರಿನ ಅಪ್ಲಿಕೇಶನ್ಗೆ ಯೂಸ್ ಮಾಡಿರೋದು ನೋಡಿರ್ಬೋದು. ಅದಕ್ಕೆ ನಾವು ಇನ್ನೊಂದು ಈ ರೈನಿ ರಿಸರ್ಚ್ ಆ್ಯಂಡ್ ಇನ್ನೋವೇಷನ್ ಫ್ಯಾಕ್ಟ್ರಿಲಿ ಇನ್ನೋವೇಷನ್ ಮಾಡಿದ್ದೀವಿ. ಪೇಟೆಂಟೆಡ್ ಪ್ರಾಡಕ್ಟ್ ಬೇರೆ ಇದು, ಸೆಗ್ಮೆಂಟೆಡ್ ಕಾಂಕ್ರೀಟ್ ರಿಂಗ್ ಅಂತ. ಇಲ್ಲಿ ಆಗಲೇ ನಾವು ಒಂದು ಇನ್ಸ್ಟಾಲ್ ಮಾಡಿ ಡೆಮೋ ಯೂನಿಟ್ ಮಾಡಿದ್ದೀವಿ, ಇಲ್ಲಿ ನೋಡ್ಬೋದು ನೀವು. ರೈನ್ ವಾಟರ್ ಹಾರ್ವೆಸ್ಟಿಂಗಿಗೆ ನಾವು ಕಾಂಕ್ರೀಟ್ ರಿಂಗ್ ಏನು ಮೊದಲು ಯೂಸ್ ಮಾಡ್ತಿದ್ವಿ, ಅದರಲ್ಲಿ ನಮ್ಮ ಜನರಲ್ ಮಾರ್ಕೆಟೆಲ್ಲ ತುಂಬ ಪ್ರಾಬ್ಲಮ್ಸ್ ಫೇಸ್ ಆಗ್ತಿತ್ತು. ಪ್ರಾಬ್ಲಮ್ಸ್ ಏನಂದರೆ, ಈ ಟ್ರಾನ್ಸ್ಪೋರ್ಟೇಷನ್ ಮಾಡೋಕ್ಕೆ ಈ ರಿಂಗ್ ವೆಯ್ಟ್ ತುಂಬ ಭಾರ ಇರುತ್ತೆ. ಸೊ ಟ್ರಾನ್ಸ್ಪೋರ್ಟೇಷನ್ಗೆ ಕಷ್ಟ ಆಗುತ್ತೆ. ಅದ್ರ ಜೊತೆಗೆ ಅದನ್ನು ಗಾಡಿಗೆ ಹತ್ ಹತ್ಸೋದಾಗಲಿ ಇಳಿಸೋದಾಗಲಿ ಅದು ಇನ್ನೊಂದು ಸಮಸ್ಯೆ. ಈ ರಿಂಗು ಸ್ವಲ್ಪ ಡ್ಯಾಮೇಜ್ ಆದರೆ ಹೋಲ್ ರಿಂಗೆ ಫುಲ್ ರಿಂಗ್ ಏನಿತ್ತು ಅದನ್ನು ಮೊದಲು ಡಿಸ್ಪೋಸ್ ಮಾಡಬೇಕಾಗಿತ್ತು. ಸೊ ಈ ಥರ ಎಲ್ಲ ಪ್ರಾಬ್ಲಮ್ ಇರೋದ್ರಿಂದ ಸೆಗ್ಮೆಂಟೆಡ್ ಕಾಂಕ್ರೀಟ್ ರಿಂಗ್ ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಇದು ನೀವು ಈ ರಿಂಗ್ ನೋಡ್ಬೋದು, ಇದು five feet ring, ten pieces ಜೊತೆಗೆ ಹತ್ತು ಪೀಸ್ ಜಾಯಿನ್ ಮಾಡಿದರೆ ಒಂದು ರಿಂಗ್ ಆಗುತ್ತೆ. ಈ ರಿಂಗಿನ ಕಾಸ್ಟ್ ನಿಮಗೆ ನಾರ್ಮಲ್ ಫುಲ್ ರಿಂಗ್ಗಿಂತನೂ ಕಮ್ಮಿನೂ ಇರುತ್ತೆ. ಅದ್ರ ಜೊತೆಗೆ ಕ್ವಾಲಿಟಿ ಲೈಫ್ ಜಾಸ್ತಿ ಬರುತ್ತೆ. ಇನ್ಸ್ಟಾಲೇಷನ್ ಮಾಡಬೇಕಾದ್ರೂ ಏನೂ ಸಮಸ್ಯೆ ಇರೋದಿಲ್ಲ. ಇಬ್ಬರೇ, ಒಬ್ಬ ಕೆಳಗಡೆ ಇಳಿದು ಮೇಲಿಂದ ಒಬ್ಬರು ಪೀಸಸ್ ಕಳಿಸ್ತಾ ಇದ್ದರೆ ಇಂಟರ್ಲಾಕ್ ಜೋಡಿಸೋ ರೀತಿಯಲ್ಲಿ ಈ ರಿಂಗನ್ನ ಜೋಡಿಸ್ ಬಂದರೆ ಈ ಪೂರ್ತಿ ಸಿಸ್ಟಮ್ ಬರುತ್ತೆ. ನೀವು ಇಲ್ಲಿ ನೋಡ್ಬೋದು, ಇದು ರೈನ್ ವಾಟರ್ ಹಾರ್ವೆಸ್ಟಿಂಗಿಗೆ ಮಾಡಿರೋ ಪಿಟ್ಟು. ಸೊ ನಾವು ಎಡ್ಜಸ್ ಇದಕ್ಕೆ ಸೀಲ್ ಮಾಡೋಕ್ಕೆ ಹೋಗಿಲ್ಲ. ಸೊ ಸೀಪೇಜ್ ನೀರಿದ್ರೂ ಒಳಗಡೆ ಬರುತ್ತೆ. ಅಟ್ the same time ನೀವು ಆ ಓಲ್ಡ್ ಏನು ಬಾವಿ ಬರ್ತಿತ್ತು ಮೊದಲಿನ ಕಾಲದಲ್ಲಿ, ಆ ರೀತಿ ಫಿನಿಶಿಂಗು ಬರುತ್ತೆ ವಿತ್ ಹೈ ಕ್ವಾಲಿಟಿ. ಅದೇ ರೀತಿ ನೀವು ಇದನ್ನು ಸ್ಟೋರೇಜ್ ಟ್ಯಾಂಕಿಗೆ ಯೂಸ್ ಮಾಡ್ತೀರಾ ಅಂದಲ್ಲಿ ಅಲ್ಲಿ ಆ ಸೈಡ್ ನೋಡ್ಬೋದು. ಸೊ ಇದು ಸೇಮ್ ಸೆಗ್ಮೆಂಟೆಡ್ ನಾವು ಈಗ ಏನು ನೋಡಿದ್ವಿ ಅದೇ ಬ್ಲಾಕ್ಸನ್ನು ಯೂಸ್ ಮಾಡಿ ಮಾಡಿರೋದು. ಎರಡು ಸೈಡ್ ಪ್ಲಾಸ್ಟರ್ ಮಾಡಿದರೆ ಈ ರೀತಿ ವಾಟರ್ ಸ್ಟೋರೇಜ್ ಟ್ಯಾಂಕು ಆಗುತ್ತೆ. ಇದ್ರ ಅಡ್ವಾಂಟೇಜ್ ಏನಂದರೆ, ನೀವು normal concrete R C C water storage ಟ್ಯಾಂಕಿಗೆ ಹೋದರೆ ನಿಮಗೆ ತುಂಬ ಎಕ್ಸ್ಪೆನ್ಸಿವ್ ಬೀಳುತ್ತೆ ಮತ್ತು ಈ construction cost day by day ಜಾಸ್ತಿ ಆಗ್ತಾನೆ ಇದೆ. ಈ ಸೆಗ್ಮೆಂಟೆಡ್ ರಿಂಗ್ ಯೂಸ್ ಮಾಡಿದ್ರಲ್ಲಿ ನಿಮ್ಮ ಕಾಸ್ಟ್ ತುಂಬ ಕಮ್ಮಿ ಆಗುತ್ತೆ. ಎಟ್ the same time ನಿಮಗೆ ಇನ್ಸ್ಟಾಲೇಷನು ಈಸಿ ಆಗುತ್ತೆ. ಕೆಲವುದು ರಿಮೋಟ್ ಜಾಗಗಳಲ್ಲಿ ಎಲ್ಲಿ ನಿಮಗೆ ಈ ಟ್ರಕ್ ಮೂವ್ಮೆಂಟ್ ಆಗೋದಿಲ್ಲ ಅಥವಾ ಈ ಥರ ಹೆವಿ ರಿಂಗ್ಸ್ ಎಲ್ಲ ತಗೊಂಡೋಗೋಕ್ಕಾಗೋದಿಲ್ಲ, ಈ ಥರ ಪ್ರಾಡಕ್ಟ್ ಮುಖಾಂತರ ತುಂಬ ಸರಳವಾಗಿ ಇನ್ಸ್ಟಾಲೇಷನ್ ಮಾಡ್ಬೋದು. ಅದು ನೀರು ಸ್ಟೋರೇಜ್ ಆಗಿರಲಿ ಅಥವಾ ರೈನ್ ವಾಟರ್ ಮಳೆ ನೀರು ಕೊಯ್ಲಿ ಪರ್ಪಸಿಗಾಗಿರಲಿ ಇರಲಿ, ಈ ಥರ ಯೂಸ್ ಮಾಡ್ಬೋದು. ಸೊ ಇದನ್ನು ನಾವು ಮಾಡೋದಕ್ಕೆ ಇದಕ್ಕೆ ಈ ನಮ್ಮ ಫ್ಯಾಕ್ಟ್ರಿಯಲ್ಲಿ ಈ ಪ್ಲ್ಯಾಂಟಲ್ಲಿ ಸ್ಪೆಷಲೈಸ್ಡ್ ಮಷಿನರಿ ಹಾಕಿದ್ದೀವಿ. ಸೊ ಈ ಮಷಿನರಿಯಲ್ಲಿ ನಮಗೆ ದಿನಕ್ಕೆ ಆಲ್ಮೋಸ್ಟ್ ಐನೂರು ರಿಂಗ್ಸ್ ಅಂದರೆ ಐದು ಸಾವಿರ ಪೀಸಸ್ ಮಾಡೋ ಕೆಪಾಸಿಟಿ ಇದೆ. ಮತ್ತು ಆಲ್ ಇಂಡಿಯಾ ಸಪ್ಲೈ ಮಾಡೋಕ್ಕೂ ನಾವು ಇದಕ್ಕೆ ಡಿಸೈನ್ ರೆಡಿ ಮಾಡಿದ್ದೀವಿ. ಸೊ ಎಲ್ಲ ಕಡೆ ಅವೈಲೇಬಲು ಇರುತ್ತೆ. ಸೊ ಈ ಥರ ಟೆಕ್ನಾಲಜಿಯಿಂದ ನಿಮಗೆ ಬರೀ ಒಂದು ಕನ್ಸ್ಟ್ರಕ್ಷನ್ ಕಾಸ್ಟ್ ಕಮ್ಮಿ ಆಗೋದೇ ಅಲ್ಲ, but quality of construction improve ಆಗಿದೆ. ಸೆಗ್ಮೆಂಟೆಡ್ ಕಾಂಕ್ರೀಟ್ ರಿಂಗ್ ಅಂತ ನಾವು ಅಲ್ಲಿ ಏನು ನಿಮಗೆ ಪ್ರಾಕ್ಟಿಕಲ್ ಅಪ್ಲಿಕೇಶನ್ ತೋರಿಸ್ದೆ, ಅದ್ರ ಮ್ಯಾನುಫ್ಯಾಕ್ಚರಿಂಗ್ ಪ್ಲ್ಯಾಂಟ್ ಇದು. ಸೊ ಇದು ultra modern high-tech machinery use ಮಾಡಿ ಮಾಡ್ತೀವಿ. ರಾ ಮೆಟೀರಿಯಲ್ಸ್ ನಾವು ಇದಕ್ಕೆ ಯೂಸ್ ಮಾಡೋದು ಹೈ ಕ್ವಾಲಿಟಿ ಇರುತ್ತೆ, ಅದಕ್ಕೆ ಪ್ರಾಡಕ್ಟ್ ಕ್ವಾಲಿಟಿನೂ ತುಂಬ ಚೆನ್ನಾಗಿ ಬರುತ್ತೆ ಔಟ್ಪುಟ್ಟು. ಸೊ ಈ ಮಷಿನರಿಯಲ್ಲಿ ನಾವು ಹೈ ಪ್ರೆಷರ್ ಮತ್ತು ವೈಬ್ರೇಷನ್ ಯೂಸ್ ಮಾಡಿ ಈ ಥರ ಬ್ಲಾಕ್ಸ್ ಕ್ರಿಯೇಟ್ ಮಾಡ್ತೀವಿ. ನೀವೀಗ ಇಲ್ಲಿ ನೋಡ್ಬೋದು, ನಾಲ್ಕು ಸ್ಯಾಂಪಲ್ ನಾನು ಅರೇಂಜ್ ಮಾಡಿದ್ದೀನಿ ಅರೇಂಜ್ ಮಾಡಿದ್ದೀನಿ.
ಶೂಟ್ ಮಾಡಿ ನಿಂತ್ಕೊಂಡೆ.
ಅದರಲ್ಲಿ ನಮಗೆ ಈ ಟೆಕ್ನಾಲಜಿಯಲ್ಲಿ ಈಗ ನಾಲ್ಕು ಸೈಜ್ ಅವೈಲೇಬಲ್ ಇದೆ. ಸೊ ಫಸ್ಟ್ ಒನ್ ಎರಡು ಫೀಟಿನ ಬರುತ್ತೆ. ಇಲ್ಲಿ ನೋಡ್ಬೋದು ನೀವು ಐದು ಫೀಟಿಂದ, ನಾನು ನಿಂತಿರೋ ಜಾಗದಲ್ಲಿ ಏಯ್ಟ್ ಫೀಟ್ ಇದೆ. ಅದೇ ರೀತಿ ಪಕ್ಕದಲ್ಲಿ ಟ್ವೆಲ್ ಫೀಟ್ ಇದೆ. ಇದು ಐದು ಫೀಟಿನ ರಿಂಗ್ ನಾವು rain water harvesting injection well ಪ್ರಾಜೆಕ್ಟ್ಸಲ್ಲಿ use ಮಾಡ್ತೀವಿ. ಸೊ ಇದರಲ್ಲಿ ನೀವು ಟೆನ್ ಪೀಸಸ್ ಜಾಯಿನ್ ಮಾಡಿದರೆ ಒಂದು ಪೂರ್ತಿ ರಿಂಗ್ ಆಗುತ್ತೆ. ಅದೇ ರೀತಿ ಟೂ ಫೀಟಲ್ಲಿ ನಾಲ್ಕು ಪೀಸಸ್ ಜಾಯಿನ್ ಮಾಡಿದರೆ ಪೂರ್ತಿ ರಿಂಗ್ ಆಗುತ್ತೆ. ಎಂಟು ಫೀಟಿಂದ ರಿಂಗ್ ಬೇಕಂದರೆ ಹದಿನೆಂಟು ಪೀಸ್ ಜಾಯಿನ್ ಮಾಡಬೇಕು. ಹನ್ನೆರಡು ಫೀಟ್ ರಿಂಗ್ ಬೇಕಂದರೆ ಇಪ್ಪತ್ನಾಲ್ಕು ಪೀಸನ್ನ ಜಾಯಿನ್ ಮಾಡಬೇಕು. ಈ ಪೀಸಸ್ಸನ್ನು ನೀವು ಬೇಡವಾದಲ್ಲಿ ಆರಾಮಾಗಿ ಜೋಡಿಸಿ ಸಪ್ರೇಟಾಗಿಡ್ಬೋದು, ಜೋಡಿಸಿದ್ರಲ್ಲಿ ರಿಂಗ್ ಆಗುತ್ತೆ. ಈ ಟೆಕ್ನಾಲಜಿ ನಾವು ಇಂಟ್ರೊಡ್ಯೂಸ್ ಮಾಡೋದ್ರಿಂದ ಕನ್ಸ್ಟ್ರಕ್ಷನ್ ಕ ಈ ಇಂಡಸ್ಟ್ರಿ ಏನಿದೆ ಅದರಲ್ಲೇ ಒಂದು ರೆವಲ್ಯೂಷನ್ ಆಗಿದೆ. ಈ ರೀತಿ ಮೊದಲು ಫುಲ್ ರಿಂಗ್ ಮಾತ್ರ ಅವೈಲೇಬಲ್ ಇತ್ತು, ಈ ಪೀಸಸ್ ಅವೈಲೇಬಲ್ ಇರಲಿಲ್ಲ. ಇದರಿಂದ ಎಷ್ಟೊಂದು ಕಡೆ ಈ ತಗೊಂಡೋಗೋದಾಗಲಿ, ಜೋಡಿಸೋದಾಗಲಿ ಅಥವಾ ಕಾಸ್ಟ್ ಡ್ಯಾಮೇಜ್ ಇದೆಲ್ಲ ತುಂಬ ಪ್ರಾಬ್ಲಮ್ ಇತ್ತು. ಈಗ ಈ ಸಿಸ್ಟಮ್ ಇಂಟ್ರೊಡ್ಯೂಸ್ ಮಾಡಿ ಆಗಲೇ ಸುಮಾರು ಆಲ್ ಇಂಡಿಯಾ ನಾವು ಇಂಪ್ಲಿಮೆಂಟ್ ಮಾಡಿದ್ದೀವಿ ಮತ್ತು ತುಂಬ ರೀತಿ ಚೆನ್ನಾಗಿ ಒಳ್ಳೆ ರೀತಿಯಲ್ಲೂ ವರ್ಕ್ ಆಗ್ತಿದೆ. ಸೊ ಈ ಥರ ಟೆಕ್ನಾಲಜಿಯಿಂದ ನಾವು ಇನ್ನೂ ಜಾಸ್ತಿ ರೈನ್ ವಾಟರ್ ಹಾರ್ವೆಸ್ಟಿಂಗನ್ನು ಸ್ಪ್ರೆಡ್ ಮಾಡೋಕ್ಕೆ ಬಯಸ್ತೀವಿ.
ಬೇರೆ ರಿಂಗ್ ಕಾಸ್ಟ್ ಕಂಪೇರ್ ಮಾಡಿದರೆ ಇದು ಎಷ್ಟು ಅಫೋರ್ಡೆಬಲ್ ಆಗಿದೆ ಅಂತ ಹೇಳಿ.
ಹಾಂ, ಸೊ ಆಲ್ಮೋಸ್ಟ್ ನಿಮಗೆ ಬೇರೆ ರಿಂಗಿಂದ ಥರ್ಟಿ ಪರ್ಸೆಂಟ್ ಚೀಪರ್ ಇರುತ್ತೆ ಮಿನಿಮಮ್ ಕೆಲವು ಕೇಸಲ್ಲಿ. ಸೊ ಫುಲ್ ರಿಂಗ್ ಮಾರ್ಕೆಟ್ ಹೇಗೆ ಅಂದರೆ ಇದು ಒಂಥರ ಓಪನ್ ಮಾರ್ಕೆಟು, ಅವರು ಫಿಕ್ಸ್ಡ್ ಪ್ರೈಸ್ ಇರೋದಿಲ್ಲ, ಜಾಸ್ತಿನೇ ಪ್ರೈಸ್ ಹೇಳ್ತಾರೆ ಕೆಲವು ಕಡೆ. ಬಟ್ ಮಿನಿಮಮ್ ಪ್ರೈಸ್ ಜೊತೆನೂ ಕಂಪೇರ್ ಮಾಡಿದರೆ ಅಟ್ಲೀಸ್ಟ್ ಒಂದು ಮೂವತ್ತು ಪರ್ಸೆಂಟ್ ಆದರೂ ಕಮ್ಮಿ ಇರುತ್ತೆ. ಅದಕ್ಕಿಂತ ಜಾಸ್ತಿ ಕಮ್ಮಿ ಇರೋ ಸಾಧ್ಯತೆಗಳು ಜಾಸ್ತಿ ಇದೆ.
Doctor M V Shetty Institutions, Mangaluru, empowering dreams and achieving greatness since nineteen eighty-five. Doctor M V Shetty College prides itself in its history of thirty-eight years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff.
First private college in Karnataka offering diverse healthcare programs, offers you multiple of courses. Doctor M V Shetty Institutions is a nurturing ground for an individual's holistic development to make effective contribution to the society in a dynamic environment. Doctor M V Shetty Institutions, Kavu Road, Vidyanagar, Mangaluru, Karnataka five seven five zero one three. Contact zero eight two four, two four eight, one zero four eight, zero eight two four, two four eight, one zero nine six. Website w w w dot m v shetty colleges dot e d u dot i n.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.